ಆತ್ಮೀಯ ಸ್ನೇಹಿತರೆ, ಈ ದಿನ ಶ್ರೀಪಾದರಾಜ, ಗೋಪಾಲದಾಸರು, ವಿಜಯದಾಸರು ಕವಿಗಳ ರಚನೆಯನ್ನು ನೋಡೋಣ. ಜೀವನ ದರ್ಶನ ಪದ್ಯಭಾಗದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಜೀವನ ದರ್ಶನ ಕವಿ ಪರಿಚಯ. ಕವಿ ಶ್ರೀಪಾದರಾಜ, ಪೂರ್ವದ ಹೆಸರು ಲಕ್ಷ್ಮೀನಾರಾಯಣ, ಕಾಲ ಕ್ರಿಸ್ತಶಕ ಸುಮಾರು ಸಾವಿರದ ನಾನ್ನೂರ ನಾಲ್ಕರಿಂದ ಸಾವಿರದ ಐನೂರ ಎರಡು, ಸ್ಥಳ ಚನ್ನಪಟ್ಟಣ ತಾಲೂಕಿನ ಅಬ್ಬೂರು ಗ್ರಾಮ. ತಂದೆ ಶೇಷಗಿರಿಯಪ್ಪ, ತಾಯಿ ಗಿರಿಯಮ್ಮ. ಅಂಕಿತನಾಮ ಶ್ರೀರಂಗವಿಠಲ. ಕೃತಿಗಳು ಎಂಬತ್ತೆರಡು ಕೀರ್ತನೆಗಳು, ಮೂರು ಸುಳಾದಿಗಳು, ಹದಿನೈದು ಉಗಾಭೋಗಗಳು, ಒಂದು ದಂಡಕ. ಗೋಪಾಲದಾಸರು ಪೂರ್ವದ ಹೆಸರು ಬಾಗಣ್ಣ, ಕಾಲ ಕ್ರಿಸ್ತಶಕ ಸುಮಾರು ಸಾವಿರದ ಏಳುನೂರ ಇಪ್ಪತ್ತೊಂದು, ಸ್ಥಳ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನ ಮೊಸರುಕಲ್ಲು. ತಂದೆ ಮುರಾರಿ, ತಾಯಿ ವೆಂಕಮ್ಮ, ಅಂಕಿತನಾಮ ಗೋಪಾಲ ವಿಠಲ. ಕೃತಿಗಳು ತೊಂಬತ್ತಾರು ಕೀರ್ತನೆಗಳು, ಎಪ್ಪತ್ತು ಸುಳಾದಿಗಳು, ಇಪ್ಪತ್ತೊಂದು ಉಗಾಭೋಗಗಳು. ವಿಜಯದಾಸರು ಪೂರ್ವದ ಹೆಸರು ದಾಸಪ್ಪ, ಕಾಲ ಸಾವಿರದ ಆರುನೂರ ಎಂಬತ್ತೆರಡರಿಂದ ಸಾವಿರದ ಏಳ್ನೂರ ಐವತ್ತೈದು, ಸ್ಥಳ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಬೇಕನಪರವಿ. ತಂದೆ ಶ್ರೀನಿವಾಸ, ತಾಯಿ ಕೂಸಮ್ಮ, ಅಂಕಿತನಾಮ ವಿಜಯ ವಿಠಲ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ವ್ಯಕ್ತಿಯು ಮುಕ್ತಿ ಪಡೆಯಲು ಏನು ಬೇಕು? ವ್ಯಕ್ತಿಯು ಮುಕ್ತಿ ಪಡೆಯಲು ಭಕ್ತಿ, ವಿರಕ್ತಿ, ಸರ್ವಶಕ್ತಿ ಬೇಕು. ಸುತರಲ್ಲಿ ಎಂತಹ ಗುಣವಿರಬೇಕು? ಸುತನು ಜೀವನದಲ್ಲಿ ಒಳ್ಳೆಯ ಅಭಿಪ್ರಾಯದಂತಹ ಗುಣಗಳನ್ನು ಹೊಂದಿ ಬುದ್ಧಿವಂತನಾಗಿರಬೇಕು. ದೇವರು ಯಾರ ಪಾತಕಗಳನ್ನು ಪರಿಹರಿಸುವನು? ದೇವರು ಪ್ರೀತಿಯಿಂದ ಸ್ಮರಿಸುವವರ ಪಾತಕಗಳನ್ನು ಪರಿಹರಿಸುವನು. ದೇವನು ಯಾವ ಮಂತ್ರಕ್ಕೆ ಒಲಿಯುವನು? ದೇವನು ಭಕುತಿಯ ಮಂತ್ರಕ್ಕೆ ಒಲಿಯುವನು. ಸದಾ ಹೃದಯದಲ್ಲಿ ವಾಸ ಮಾಡುವವನು ಯಾರು? ಸದಾ ಹೃದಯದಲ್ಲಿ ವಾಸ ಮಾಡುವವನು ಶ್ರೀಹರಿ. ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ. ಮುಕ್ತಿ ಪಡೆಯಲು ಹೇಗೆ ನಡೆದುಕೊಳ್ಳಬೇಕು? ಮಾನವ ಜೀವನದ ಮುಖ್ಯ ಗುರಿ ಮುಕ್ತಿ ಸಂಪಾದನೆ. ಹರಿದಾಸರು ಭಕ್ತಿಯ ಮೂಲಕ ಮುಕ್ತಿ ಪಡೆಯುವ ಮಾರ್ಗವನ್ನು ತೋರಿಸಿದ್ದಾರೆ. ವ್ಯಕ್ತಿಯು ಸದಾಕಾಲ ದೇವರ ನಾಮವನ್ನು ಜಪಿಸುತ್ತಾ ಮಾಡುವ ಕೆಲಸದಲ್ಲಿ ದೇವರನ್ನು ನೆನೆಯಬೇಕು.
ಆಸೆ ಆಮಿಷಗಳಿಗೆ ಒಳಗಾಗದೆ ಭಕ್ತಿಭಾವದಿಂದ ಜಪ, ತಪ, ಉಪವಾಸ, ವ್ರತಗಳನ್ನು ಮಾಡುತ್ತಾ ಸಜ್ಜನರ ಸಂಘದಲ್ಲಿ ರಂಗವಿಠಲನನ್ನು ನೆನೆದರೆ ವ್ಯಕ್ತಿ ಮುಕ್ತಿ ಪಡೆಯಬಹುದು. ದೇವನು ತನ್ನ ಭಕ್ತರನ್ನು ಹೇಗೆ ರಕ್ಷಿಸಿದರೆಂದು ಗೋಪಾಲದಾಸರು ಹೇಳಿದ್ದಾರೆ. ದೇವನು ತನ್ನ ಭಕ್ತರನ್ನು ಈ ರೀತಿಯಾಗಿ ರಕ್ಷಿಸುತ್ತಾನೆ. ಪ್ರೀತಿಯಿಂದ ಸ್ಮರಿಸುವವರ ಪಾತಕಗಳನ್ನು ಪರಿಹರಿಸುವನು. ಮೊಸಳೆಯ ನೋವಿನಿಂದ ಪಾರು ಮಾಡುವನು. ಸಕಲ ದೋಷಗಳನ್ನು ನಿವಾರಣೆ ಮಾಡುವನು. ಪ್ರೀತಿಯಿಂದ ಕರೆದರೆ ಬಂದು ಸಂಕಷ್ಟವನ್ನು ದೂರ ಮಾಡುವನು. ಮುಕ್ತರಾಗಲು ಏನು ಮಾಡಬೇಕೆಂದು ವಿಜಯದಾಸರು ಹೇಳಿದ್ದಾರೆ. ಸದಾ ಹರಿನಾಮ ಸ್ಮರಣೆ ಮಾಡಬೇಕು. ಅಚಲವಾದ ದೃಢಭಕ್ತಿಯಿಂದ ದೈವ ಸಾಕ್ಷಾತ್ಕಾರವಾಗುತ್ತದೆ. ಭಕ್ತಿ ಭಕ್ತ ಒಂದಾದಾಗ ಮಾತ್ರ ಮುಕ್ತಿ ಸಾಧ್ಯವೆಂದು ವಿಜಯದಾಸರು ಹೇಳಿದ್ದಾರೆ. ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಶ್ರೀಪಾದದಾಸರು ನೀಡಿರುವ ಜೀವನ ಸಂದೇಶ ತಿಳಿಸಿ. ಮನುಷ್ಯ ಸಕಲ ಸುಖ ಸಂಪಾದನೆಗೆ ಏನೆಲ್ಲ ಮಾಡಬೇಕೆಂದು ಶ್ರೀಪಾದರಾಜರು ತಮ್ಮ ಕೀರ್ತನೆಯಲ್ಲಿ ಹೇಳಿದ್ದಾರೆ. ಭಕ್ತಿ ಬೇಕು, ವಿರಕ್ತಿ ಬೇಕು, ಮುಂದೆ ಮುಕ್ತಿ ಬಯಸುವವರಿಗೆ ಶಕ್ತಿ ಬೇಕು, ಅನುಕೂಲಕ್ಕೆ ಒಳ್ಳೆಯ ಸತಿ ಬೇಕು, ಗುಣವಂತ ಸುತ ಬೇಕು, ಅವನು ನಿಷ್ಠೆಯುಳ್ಳ ಮತಿವಂತನಾಗಿರಬೇಕು, ಜಪ ತಪ ನೇಮವು ಬೇಕು, ಉಪವಾಸ ವ್ರತಗಳು ಬೇಕು, ಯಾವಾಗಲೂ ಉಪಶಾಂತನಾಗಿರಬೇಕು, ಸಜ್ಜನರ ಸಂಘದಲ್ಲಿರಬೇಕು, ದುರ್ಜನರ ದುಷ್ಟರ ಸಹವಾಸವನ್ನು ಬಿಡಬೇಕು, ಶ್ರೀರಂಗವಿಠಲನನ್ನು ಯಾವಾಗಲೂ ನೆನೆಯಬೇಕು. ಹೀಗೆ ಶ್ರೀಪಾದರಾಜರು ಮುಕ್ತಿಯನ್ನು ಬಯಸುವವನಿಗೆ ಸಂದೇಶವನ್ನು ನೀಡಿದ್ದಾರೆ. ಗೋಪಾಲದಾಸರು ದೇವರು ಭಕ್ತಪ್ರಿಯ ಎಂಬುದನ್ನು ಹೇಗೆ ವಿವರಿಸಿ? ದೇವರು ಭಕ್ತ ಪರಾಧೀನ, ಅನಾಥ ರಕ್ಷಕ. ಭಕ್ತರು ಅಚಲವಾದ ದೃಢಭಕ್ತಿಯಿಂದ ಮೊರೆಯಿಟ್ಟರೆ ಅವರ ಸಂಕಷ್ಟಗಳನ್ನು ಪರಿಹರಿಸುತ್ತಾನೆ. ಪಾತಕಗಳನ್ನು ನಿವಾರಿಸುವ ಗುಣ ಈ ಪರಮಾತ್ಮನದು. ಆದುದರಿಂದ ಆ ಭಗವಂತನನ್ನು ಹೃದಯ ಕಮಲದಲ್ಲಿಟ್ಟು ಆರಾಧಿಸಬೇಕು ಎಂಬುದನ್ನು ಗೋಪಾಲದಾಸರು ದೇವರು ಭಕ್ತಪ್ರಿಯ ಎಂಬುದನ್ನು ಹೀಗೆ ವಿವರಿಸಿದ್ದಾರೆ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಸುಸಂಗ ಹಿಡಿಯಲೇಬೇಕು, ದುಸ್ಸಂಗ ಬಿಡಬೇಕು. ಈ ವಾಕ್ಯವನ್ನು Jeevana Darshana ಎಂಬ ಪದ್ಯದಿಂದ ಆರಿಸಲಾಗಿದೆ.
ಈ ಮಾತನ್ನು ಶ್ರೀಪಾದರಾಜರು ಹೇಳಿದ್ದಾರೆ. ಸಂದರ್ಭ: ಒಳ್ಳೆಯ ಸಂಘ ಮಾಡಬೇಕು, ದುಷ್ಟರ ಸಂಘ ಬಿಡಬೇಕು ಹಾಗೂ ರಂಗವಿಠಲನನ್ನು ಬಿಡದೇ ಪೂರ್ಣವಾಗಿ ನಂಬಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಮೂಡಿಬಂದಿದೆ. ಸ್ವಾರಸ್ಯ: ಸಹವಾಸದ ಮಹತ್ವವನ್ನು ಈ ವಾಕ್ಯವು ತಿಳಿಸುತ್ತದೆ. ಅನಾದಿ ಮೊರೆಯ ಕೇಳಿ ಅನಿಮಿದೊಳು ಒದಗಿದಾತ. ಈ ವಾಕ್ಯವನ್ನು jeevana darshana ಎಂಬ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನು ಗೋಪಾಲದಾಸರು ಹೇಳಿದ್ದಾರೆ. ಸಂದರ್ಭ: ದೇವರು ಭಕ್ತರ ಪರಾಧೀನ, ಅನಾಥ ರಕ್ಷಕನಾದವನು, ಅನಾದಿ ಕಾಲದವನಾದವನು, ಭಕ್ತರು ಪ್ರೀತಿಯಿಂದ ಕರೆದರೆ ಬಂದು ಸಂಕಷ್ಟಗಳನ್ನು ನಿವಾರಿಸುವನು ಎನ್ನುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಮೂಡಿಬಂದಿದೆ. ಸ್ವಾರಸ್ಯ: ದೇವರ ಮಹಿಮೆಯನ್ನು ಈ ವಾಕ್ಯ ತಿಳಿಸುತ್ತದೆ. ನಿನ್ನ ನಾನು ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ಈ ವಾಕ್ಯವನ್ನು jeevana darshana ಎಂಬ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನು ವಿಜಯದಾಸರು ಹೇಳಿದ್ದಾರೆ. ಸಂದರ್ಭ: ಮುಕ್ತಿಯನ್ನು ಪಡೆಯಲು ಹರಿನಾಮ ಸ್ಮರಣೆ ಮಾಡಬೇಕು. ಭಕ್ತ ಭಕ್ತಿ ಒಂದಾದಾಗ ಮಾತ್ರ ಮುಕ್ತಿ ಸಾಧ್ಯವೆಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ಭಕ್ತನು ದೇವರ ಮೊರೆ ಹೋದಾಗ ಕಷ್ಟವನ್ನು ನಿವಾರಿಸಿಕೊಳ್ಳುವ ಬಗೆಯನ್ನು ಈ ವಾಕ್ಯವು ತಿಳಿಸುತ್ತದೆ. ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಶ್ರೀಪಾದರಾಜರು ಅಬ್ಬೂರು, ಗೋಪಾಲದಾಸರು ಮೊಸರುಕಲ್ಲು. ಜ್ಞಾನವೆಂಬೋ ನವರತ್ನ, ಭಕ್ತಿರಸವೆಂಬೋ ಮುತ್ತುಮಾಣಿಕ್ಯ. ಹೃದಯ ಎದೆ, ಜ್ಞಾನ ಜಾನ. ಗೋಪಾಲದಾಸರು ಗೋಪಾಲ ವಿಠಲ, ವಿಜಯದಾಸರು ವಿಜಯ ವಿಠಲ. ಮೋದ ಆನಂದ, ರಮಣ ಗಂಡ. ಪ್ರಾಯೋಗಿಕ ಭಾಷಾಭ್ಯಾಸ. ಈ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸತಿ ಪತ್ನಿ ಹೆಂಡತಿ, ನಕ್ರ ಮೊಸಳೆ ಮಕರ. ರಮಣ ಗಂಡ ಯಜಮಾನ ಪತಿ. ಪಾತಕ ಪಾಪ ಕೆಟ್ಟ ಕೆಲಸ. ಮೋದ ಆನಂದ ಸಂತೋಷ.
ಅನಾಥ, ದಿಕ್ಕಿಲ್ಲದ, ತಬ್ಬಲಿ. ಕೊಟ್ಟಿರುವ ಪದಗಳಿಗೆ ತದ್ಭವ ರೂಪ ಬರೆಯಿರಿ. ಮುಕ್ತಿ, ಮುಕುತಿ, ಹೃದಯ, ಎದೆ, ಪಕ್ಷಿ, ಹಕ್ಕಿ, ಶ್ರೀ, ಸಿರಿ, ಮುಕ್ತ, ಮುಕುತ, ಮಾಣಿಕ್ಯ, ಮಣಿಕ. ಬಹು ಆಯ್ಕೆ ಪ್ರಶ್ನೆಗಳು. ಕನಕದಾಸರ ಅಂಕಿತನಾಮ ಕಾಗಿನೆಲೆ ಆದಿಕೇಶವ. ಶ್ರೀಪಾದರಾಜರ ಶಿಷ್ಯರಲ್ಲಿ ಪ್ರಮುಖರು ಇವರು. ಶ್ರೀವ್ಯಾಸರಾಯ. ಕರ್ನಾಟಕ ಸಂಗೀತದ ಪಿತಾಮಹ ಪುರಂದರದಾಸರು. ಮುಕ್ತಿ ಬಯಸುವವರಿಗೆ ಭಕ್ತಿ ಜೊತೆಗೆ ಇರಬೇಕಾದುದು ಸರ್ವಶಕ್ತಿ. ಮಹಾತ್ಮ ಪದವು ಈ ಸಂಧಿಗೆ ಉದಾಹರಣೆ. ಸುವರ್ಣ ದೀರ್ಘ ಸಂಧಿ. ವಿರಕ್ತಿ ಪದದ ಅರ್ಥ ವೈರಾಗ್ಯ. ಸುಸಂಗ ಹಿಡಿಯಬೇಕಾದರೆ ಬಿಡಬೇಕಾದುದು ದುಸ್ಸಂಗ. ಸಟೆ ಪದದ ಅರ್ಥ ಸುಳ್ಳು. ಸುತನಲ್ಲಿ ಇರಬೇಕಾದ ಗುಣ ಸದ್ಗುಣ. ವ್ಯಕ್ತಿ ನೆಮ್ಮದಿಯಿಂದ ಬಾಳಬೇಕಾದರೆ ಮಾಡಬೇಕಾದುದು ಜಪ, ತಪ, ಉಪವಾಸ, ಎಲ್ಲವೂ. ಎಲ್ಲವೂ.